ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ದಿವಸ ರಾಜಲಾಂಛನ ತಂಡದ ಇಲ್ಲಿನ ಘಟಕದ ಅಧ್ಯಕ್ಷರುಗಳಾದಂತಹ ಶ್ರೀ ಗಣೇಶ್ ಅವರು ಹಾಗೂ ಶ್ರೀ ಸೋಮಶೇಖರ್ ಅವರು ಬಿ ಒ ಅವರೊಂದಿಗೆ ಕೋಆರ್ಡಿನೇಷನ್ ಮಾಡಿಕೊಂಡು ಆನೇಕಲ್ ತಾಲೂಕಲ್ಲಿ ಯಾವ್ಯಾವ ಪ್ರೌಢಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ಗೂ ಹೆಚ್ಚು ಅಂಕಗಳನ್ನ ಬರುವಂಗೆ ಮಾಡಿದ್ದಾರೆ, ಅಂತಹ ಶಿಕ್ಷಕರಿಗೆ ಇವತ್ತು ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಮುಖ್ಯ ಆಗಿತ್ತು ಮತ್ತು ಇದು ಬೇಕಿತ್ತು. ಯಾಕೆಂದರೆ ಬೆಂಗಳೂರಿಗೆ ಪಕ್ಕದಲ್ಲಿದ್ದರೂ ಸಹ ಆನೇಕಲ್ಲು ಶಿಕ್ಷಣ ವಿಚಾರದಲ್ಲಿ ಸಂಬಂಧಪಟ್ಟಾಗೆ ಕಳೆದ ಕೆಲವು ವರ್ಷಗಳಲ್ಲಿ ನೋಡಿದಾಗ ತುಂಬಾ ಕಡಿಮೆ ಪರ್ಸೆಂಟೇಜಲ್ಲಿ ಪಾಸ್ ಆಗ್ತಾ ಇತ್ತು. ಆದರೆ ಈ ಬಾರಿ ತುಂಬ ಅತ್ಯುತ್ತಮವಾದಂಥ ಒಂದು ಫಲಿತಾಂಶ ಬಂದಿದೆ. ಅದು ನಮ್ಮ ಎಲ್ಲರಿಗೂ, ತಾಲೂಕಿನವ್ರಿಗೆ ಮತ್ತು ಎಲ್ಲರಿಗೂ ಹೆಮ್ಮೆ ತಂದಿದೆ. ನನ್ನ ಜನ್ಮಭೂಮಿ ಕೋಲಾರ, ಅದರ ಕರ್ಮಭೂಮಿ ಆನೇಕಲ್ಲು. ಸೊ ಈ ಆನೇಕಲ್ಲಲ್ಲಿ ಈ ಮಕ್ಕಳು ಇಷ್ಟೊಂದು ಒಳ್ಳೆಯ ಫಲಿತಾಂಶ ಬಂದಿರೋದು ಹೆಚ್ಚಿನ ಖುಷಿ ಕೊಟ್ಟಿದ್ದು. ನಮ್ಮ ಸಂಸ್ಥೆಯ ವತಿಯಿಂದ ಈ ಇಬ್ಬರು ಅಧ್ಯಕ್ಷತೆಯಲ್ಲಿ ಇವತ್ತಿನ ದಿವಸ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ಉದ್ದೇಶ, ನೆಕ್ಸ್ಟು ಮುಂದಿನ ವರ್ಷ ತೊಂಬತ್ತು ಪರ್ಸೆಂಟ್ ಅಲ್ಲ, ನೂರಕ್ಕೆ ನೂರು ಪರ್ಸೆಂಟ್ನ ಶಾಲೆಗಳು ಕೊಡಲಿ, ಇಲ್ಲಿನ ಮಕ್ಕಳು ಚೆನ್ನಾಗಿ ಶಿಕ್ಷಣವನ್ನು ಪಡೀಲಿ, ಒಳ್ಳೆ ಅಂಕಗಳನ್ನ ಪಡೆದು ಒಳ್ಳೆ ಒಳ್ಳೆ ಉದ್ಯೋಗಗಳಿಗೆ ಹೋಗ್ಬೇಕು. ಇಲ್ಲಿರ್ತಕ್ಕಂಥ ಮಕ್ಕಳು, ಆನೇಕಲ್ ತಾಲೂಕಲ್ಲಿರ್ತಕ್ಕಂಥ ಮಕ್ಕಳು ನಾಳೆ ಕೆ ಎ ಎಸ್ ಅಧಿಕಾರಿಗಳಾಗಿ, I A S ಅಧಿಕಾರಿಗಳಾಗಿ, ಪೊಲೀಸ್ ಇಲಾಖೆಯಲ್ಲಿ ಮತ್ತು ವಿವಿಧ ಇಲಾಖೆಯಲ್ಲಿ ಬಂದು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡುವಂಥ, ಒಂದು ದೇಶಕ್ಕೆ ಕಟ್ಟುವಂಥ ಸತ್ಪ್ರಜೆಗಳಾಗಬೇಕು. ಈ ನಿಟ್ಟಿನಲ್ಲಿ ಅಂಕಗಳು ಮತ್ತು ಪರೀಕ್ಷೆಗಳು ಇರೋದ್ರಿಂದ ಮಾನದಂಡವಾಗಿ ಅದರಲ್ಲಿ ನಿರ್ಮಾಣ ಆಗಬೇಕು ಅನ್ನೋ ಉದ್ದೇಶಕ್ಕೆ ಈ ಕಾರ್ಯಕ್ರಮನ ಮಾಡ್ಕೊಂಡಿದ್ದಾರೆ. ಎಲ್ಲ ಟೀಚರ್ಸ್ಗೆ ಒಂದು ಎನರ್ಜಿ ಬಂದಂಗೆ ಆಗಿದೆ ಇವತ್ತು. ಎಸ್, ಈ ಸಲ ನಾನು ನೈಂಟಿ ಕೊಟ್ಟಿದ್ದೆ, ನೆಕ್ಸ್ಟ್ ಇಯರ್ ಹಂಡ್ರೆಡ್ ಕೊಡ್ತೀನಿ ಅಂತ. ಅದರಲ್ಲೂ ವಿಶೇಷವಾಗಿ ಎಲ್ಲ ಸರ್ಕಾರಿ ಶಾಲಾ ಉಪಾಧ್ಯಾಯರುಗಳು ಸೊ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ನಮಸ್ಕಾರ. ಈ ದಿನ ಏನು ಆನೇಕಲ್ ತಾಲೂಕಿನಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಆ, ಅಧಿಕ ಗ- ಆ, ಏನು ಅಂಕ ಗಳಿಸಿದಂಥ ಶಾಲೆಗಳ ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಒಂದು ಚರ್ಚೆ ಮಾಡಿದ್ವಿ. ಬರೀ ಕೇವಲ ಸಿನಿಮಾದಲ್ಲಿ ಆ, ಕ- ಕ- ಏನು ಹೀರೋಗಳಿಗೆ ಮಾತ್ರ ಸನ್ಮಾನ ಮಾಡ್ತಾರೆ, ಆದರೆ ಹೀರೋನ ಸೃಷ್ಟಿ ಮಾಡುವಂತಹ ನಿರ್ದೇಶಕರಿಗೆ ಯಾರೂ ಸನ್ಮಾನ ಮಾಡಲ್ಲ. ನಾವು ಈ ಈ ದಿವಸ ಏನು S S L C ninety percent ತೆಗೆದಂಥ ಮಕ್ಕಳನ್ನ ಸನ್ಮಾನ ಮಾಡೋದು ಬಿಟ್ಟು ಅವ್ರನ್ನ ಪ್ರಿಪೇರ್ ಮಾಡಿದಂಥ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ದೀವಿ. ಭಾಳ ಖುಷಿ ಆಯಿತು. ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನು ಹೆಚ್ಚು ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಲಿ ಅನ್ನೋ ಉದ್ದೇಶದಿಂದ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಆ, ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ಆ, ಸ್ಥಳಾವಕಾಶ ಕೊಟ್ಟು ಕೊಟ್ಟಿದ್ದರಿಂದ ರಾಜಲಾಂಛನ ಸಂಸ್ಥೆಯ ವತಿಯಿಂದ ಮೂವತ್ತು ದಿನಗಳ ಕಾಲ ಆ, ಸಿದ್ಧತಾ ಪೂರಕ ಪರೀಕ್ಷೆಗೆ ಸಿದ್ಧತೆ ನಡೀತು. ಆ ಒಂದು ಶಿಬಿರದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಮಕ್ಕಳು ಆ, ಆ, ಉತ್ತೀರ್ಣರಾಗಿದ್ದು, ಅರವತ್ತೆಂಟು ಪರ್ಸೆಂಟು ನಮಗೆ ಶೇಕಡ ಇಪ್ಪ ನಾನು ಅಂದ್ಕೊಂಡಂಗೆ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಬರುತ್ತೆ ಅಂದ್ಕೊಂಡೆ. ಆದರೆ ನಮ್ಮ ಮಕ್ಕಳು ತೊಂದರೆ ಇಲ್ಲ, ಆ, ಆ ರಿಚ್ ರಿಚ್ ಆಗಿದ್ದಾರೆ ಪಾಸಾಗಿ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಹೊರಗಡೆ ಹೋದ್ಯಾ? ಇದಾನಾ? ಓಕೆ. ಏ ಹರಿ, ಎದ್ ನಿಂತ್ಕೊಳ್ಳೋ. ಅವ್ನು ನಾಚ್ಕೋತಾ ಇದ್ದಾನೆ. Okay, that's okay. So ಅದಕ್ಕೆ ನನ್ಗೆ ಇವತ್ತು ಮಿಸ್ ಮಾಡೋದಕ್ಕೆ ಇಷ್ಟನೇ ಇರಲಿಲ್ಲ. ಅವತ್ತಿನ ಇದ್ದಿದ್ದ ಮಕ್ಕಳು ಅಷ್ಟು ಜನದ ಮುಖದಲ್ಲಿ ನಾನು ಆ ನಗುನ ನೋಡ್ಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ. ಇವಾಗ ಹೇಗಿದೆ ಜೋಶ್? ಜೋರಾಗಿದ್ಯಾ? ವಾವ್, ನೋಡಿ ಇವತ್ತು ಬಂತು ವಾಯ್ಸ್ ಹೊರಗಡೆ. ಆ, ಈಗ ನೀವು ಬರೀ ಫೇಲ್ ಆಗಿದ್ದವ್ರು ಪಾಸ್ ಆಗಿಲ್ಲ, ಆಕ್ಚುಲಿ ಜೀವನದ ಒಂದು ದೊಡ್ಡ ಅನುಭವನ ತಗೊಂಡಿದ್ದೀರಾ. ಯಾಕಂತಂದ್ರೆ ಎಲ್ರಿಗೂ ಫೇಲ್ಯೂರ್ ಅನ್ನೋದು ಇಷ್ಟು ಬೇಗ ಜೀವನದಲ್ಲಿ ಸಿಗಲ್ಲ. ಹೋಗ್ತಾ ಹೋಗ್ತಾ ಕಾಣಿಸುತ್ತೆ ನಮಗೆ ಫೇಲ್ಯೂರ್, ಬಟ್ ಬೇಗ ಫೇಲ್ ಆಗೋದು ತುಂಬಾ ಒಳ್ಳೇದಾಗುತ್ತೆ. ಯಾಕೆ ಅಂತ ಅಂದ್ರೆ ಅದು ಪ್ರಾಸೆಸ್ ಏನಿದೆ ಅಲ್ವಾ, ಹಂತ ಹಂತವಾಗಿ ನೀವು ಅರ್ಥ ಮಾಡ್ಕೊಂಡಿರ್ತೀರಾ. ಈಗ ಲಾಸ್ಟ್ ಟೈಮ್ ಕೇಳಿದಾಗ ಎಷ್ಟು ಚೆನ್ನಾಗಿ ರೀಸನ್ ಹೇಳಿದ್ರಿ ನೀವು. ಮೇನ್ ಆಗಿ ಫೇಲ್ಯೂರ್ ಆದಾಗ ಏನ್ ಗೊತ್ತಾಗ್ಬೇಕು ಗೊತ್ತಾ ನಮ್ಗೆ? ಯಾಕೆ ಫೇಲ್ ಆದ್ವಿ, ಯಾಕೆ is very important. So ಆ ಯಾಕೆ ಅನ್ನೋದನ್ನ ಎಲ್ಲರೂ ತುಂಬಾ ಓಪನ್ ಆಗಿ ನನ್ನ ಹತ್ರ ಹೇಳ್ಕೊಂಡಿದ್ರಿ ನೀವು. ಫೋನ್ ಅಡಿಕ್ಷನ್ನು, ಅದೇನದು ವಿಡಿಯೋ ಗೇಮ್ಸ್ ಅಡಿಕ್ಷನ್ನು, ಇನ್ಯಾರೋ ಸೀರಿಯಲ್ ಅಂತ ಹೇಳ್ಬಿಟ್ಟು ನನಗೆ ಮುಖಕ್ಕೆ ಹೊಡೆದ್ಬಿಟ್ರು. Serial addiction, movie addiction. So ತುಂಬಾ ಓಪನ್ ಆಗಿ ಎಲ್ಲ ಹೇಳ್ಕೊಂಡಿದ್ರಿ ರೀಸನ್ನ. ನಾವ್ ಏನಕ್ಕೆ ಫೇಲ್ ಆದ್ವಿ.
ಆ ಒಂದು ಹುಡುಗಿ ಫೇಲ್ ಆದ್ಮೇಲೆ ರಾಜಲಾಂಛನದವರು ಹೇಳಿದ್ರು, ನಿಮ್ಮ ಮಕ್ಕಳು ಯಾರ್ಯಾರಿದ್ದಾರೆ ಫೇಲ್ ಆದವ್ರನ್ನ ಅವನ್ನೆಲ್ಲ ಅಲ್ಲಿ ಕಳಿಸಿ ಅಂತ. ಅಲ್ಲಿಗೆ ನಾನು ಹಳಬರನ್ನೆಲ್ಲನೂ ಎಕ್ಸಾಮ್ ಕಟ್ಸಿದ್ದೆ. ಎಷ್ಟು ಆ ಶಾಲೆ ಯಾವಾಗ ಹುಟ್ಟಿದೆಯೋ ಅಲ್ಲಿ ಯಾರ್ಯಾರು ಫೇಲ್ ಆಗಿದ್ರು ಅವ್ರನ್ನೆಲ್ಲ ಎಕ್ಸಾಮ್ ಕಟ್ಟಿಸಿದಾಗ ಹದಿನೈದು ಜನ ಎಕ್ಸಾಮ್ ಕಂಪ್ಲೀಟ್ ಆಗಿ ಕುಂತ್ರು. ಹದಿನೈದು ಜನರಲ್ಲಿ ರಾಜಲಾಂಛನದವ್ರಿಗೆ ಕಳಿಸಿದಾಗ ಅವರೇ ಕಂಪ್ಲೇಂಟ್ ಹೇಳಲಿಕ್ಕೆ ಶುರು ಮಾಡಿದ್ರು, ನಿಮ್ಮ ಮಕ್ಕಳು ತರಲೆಗಳು ಅಂತ, ತರಲೆಗಳು ಸರಿಯಾಗಿ ಓದಲ್ಲ ಅಂತ. ಆಮೇಲೆ ಆಯ್ತು ಓದಲ್ಲ ಅಂತ ಹೇಳ್ಬಿಟ್ಟು ಅವನು ಸಹ ಅವನ್ನ ಓದಂತ ಮಕ್ಕಳು ತರಲೆಗಳಲ್ಲಿ ತರಲೆಗಳು ಅಂಥವ್ರು ಕೂಡ ಮೂರು ಜನ ಪಾಸ್ ಆದ್ರು. ಆ ಸಂಸ್ಥೆಗೆ ಹೋದ್ಮೇಲೆ ಮೂರು ಜನ ಪಾಸ್ ಆದ್ರು. ಇಲ್ಲಾಂದ್ರೆ ಲೈಫ್ ಲೈನ್ಲಿ ಅವ್ರು ಯಾವತ್ತೂ ಪಾಸ್ ಆಗ್ತಿರ್ಲಿಲ್ಲ. ಅಂಥವ್ರಿಗೆ ಒಂದು ಇವತ್ತು ಅವನು ಬಂದವನು ಸ್ಟಡಿ ಸೆಟ್ ಬಿಟ್ಟು ಆಮೇಲೆ I T ಐಗೆ ಸೇರ್ಕೊಂಡ. ಮೇಡಮ್ ನಾನು ಅವಾಗೇ ಪಾಸ್ ಆಗ್ತಿದ್ದೆ ಮೇಡಮ್, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಈ ಸಂಸ್ಥೆಗೆ ಹೋಗಿ ನೋಡಿ ಪಾಸ್ ಆದೆ ಅಂತ. ಇನ್ನು ಜೀವನದಲ್ಲಿ ನೀನು ತಪ್ಪು ಮಾಡಬೇಡ ಕಣೋ, ನೀನು ಚೆನ್ನಾಗಿ ಆಗ್ತೀಯ ಅಂತ. ನೋಡಿ, ಒಂದು ಸಲ ಎಡವಿದಂಥ ಮಕ್ಕಳು ಅವರನ್ನ ಕೈ ಹಿಡ್ಕೊಂಡವರು ರಾಜ ಸಂಸ್ಥೆಯವರು. ಈ ರೀತಿಯಾಗಿ ಯಾವಾಗ ಕೈ ಹಿಡ್ಕೊಂತಾರೋ ಅವ್ರ ಲೈಫಲ್ಲಿ ಯಾವತ್ತೂ ಫೇಲ್ ಆಗಲ್ಲ. ಇನ್ನ ಇನ್ನೆಲ್ಲ ಸಕ್ಸಸ್ಸೇ, ಅವರು ಚೆನ್ನಾಗಿ ಸಕ್ಸಸ್ ಆಗ್ತಾ ಹೋಗ್ತಾರೆ. ಸೊ ಈ ರೀತಿಯಾದಂಥ ಒಂದು ನಮ್ಮ ಶಾಲೆ ರಿಸಲ್ಟ್ ಇವತ್ತು ಆ ಹುಡುಗಿ ಕೂಡ ಪಾಸ್ ಆದ್ಲು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇವತ್ತು ನಮ್ದಾಗಿದೆ. ನಮ್ಗೇನಾದ್ರೂ ಒಳ್ಳೆ ಗ್ರೌಂಡು, ಒಳ್ಳೆ ಬಿಲ್ಡಿಂಗು, ಒಳ್ಳೆ ಎಲ್ಲ ಸೌಲಭ್ಯಗಳೇನಾದ್ರೂ ಇದ್ದಿದ್ರೆ ಆ ಕಥೆನೇ ಬೇರೆ ಇರ್ತಿತ್ತು. ಯಾಕೆಂದ್ರೆ ಇವತ್ತು ಬಹಳ ಚೆನ್ನಾಗಿ ಈ ವರ್ಷನೂ ನಮ್ಮ ಮಕ್ಕಳು ಆ, ಓದ್ತಾ ಇದ್ದಾರೆ. ಆಗ್ಲೇ ನಾವು ರಿವಿಷನ್ ಶುರು ಮಾಡಿದ್ದೀವಿ. ಸ್ಪೆಷಲ್ ಕ್ಲಾಸು ಬೆಳಗ್ಗೆ ಈವ್ನಿಂಗ್ ಆಗ್ಲೇ ಶುರು ಆಗಿದೆ. ನೋಡೋಣ, ಈ ವರ್ಷನೂ ಒಳ್ಳೆ ರಿಸಲ್ಟ್.
ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದ್ದಿದ್ದಂತೂ ಹೌದು, ಎಲ್ಲರಿಗೂ ಗೊತ್ತಿದೆ. ಸಾಮಾನ್ಯವಾಗಿ ಶಿಕ್ಷಕರು ನಾನು ಸಿಕ್ಕಿದವಾಗ ಕೇಳ್ತಾರೆ, ಏನು ಮಾಡ್ತಾ ಇದ್ದೀರಾ, ಏನು ಟ್ರಿಕ್ಸ್ ಯೂಸ್ ಮಾಡ್ತೀರಾ ಅಂಥೇಳಿ. ಟ್ರಿಕ್ಸ್ ಅಂತ ಏನಿಲ್ಲ, ಹೇಳ್ಕೊಳ್ಬೇಕು ಅಂತಂದರೆ ಟೈಮ್ ಟೈಮ್ ಸಿಕ್ತಲ್ಲ ಅಂತ ಹೇಳ್ಕೊಂಡು ಬಿಡೋದೇ ಒಂದು ದೊಡ್ಡ ಕೆಲಸ ಅಂತ ಹೇಳ್ತಾ ಇಲ್ಲ. ನಾವು ಶಾಲೆಯಲ್ಲಿ ಇರೋದು ಕೇವಲ ನಾಲ್ಕು ಶಿಕ್ಷಕರಷ್ಟೇ. ಹಿಂದಿ ಮತ್ತು ಕನ್ನಡಕ್ಕೆ ನಮಗೆ ಶಿಕ್ಷಕರ ಕೊರತೆ ಇತ್ತು. ಆದರೆ ನಮ್ಮ ಮಾನ್ಯ ಬಿ ಒ ಮೇಡಮ್ರವರಿಗೆ ಹೇಳ್ಕೊಂಡಾಗ ಅವರು ನನಗೆ ಪಕ್ಕದ ಶಾಲೆಯಿಂದ ಮತ್ತು ಬೇರೆ ಒಂದು ಸಂಸ್ಥೆಯಿಂದ ಇಬ್ಬರು ಶಿಕ್ಷಕರನ್ನ ಒದಗಿಸಿಕೊಟ್ರು. ಇದರಿಂದ ನಮಗೆ ತುಂಬ ಅನುಕೂಲ ಆಯಿತು. ಮೇಡಮ್ ಏನಾದರೂ ನಮಗೆ ಟೀಚರ್ಸನ್ನು ಕಳಿಸ್ಕೊಡದೆ ಇದ್ದದಿದ್ರೆ ಮುಂದಾಗಿ ಮುತುವರ್ಜಿ ವಹಿಸಿ ನಮಗೆ ಈ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋದು ಕಷ್ಟ ಆಗ್ತಿತ್ತು. ಹಾಗಾಗಿ ಮೇಡಮ್ರಿಗೆ ನಾನು ಈ ಒಂದು ವೇದಿಕೆಯ ಪರವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.
ಈ ವರ್ಷ ನಾ ನಾನ್ನೂರು ಹತ್ತತ್ರ ಇದೆ, ಇನ್ನೊಂದು ಐದು ಜನ ಬಂದರೆ ನಾನ್ನೂರು ಆಗೋಗ್ಬಿಡುತ್ತೆ. ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಒಂದಿಷ್ಟು ಸಣ್ಣ ರೂಮಲ್ಲಿ ಒಂದು ಅರವತ್ತು ಜನ ಮಕ್ಕಳು ಕೂತ್ಕೋಬೇಕಾಗತ್ತೆ, ಅಷ್ಟೊಂದು ಗಲಾಟೆ ಇದೆ. ಇಷ್ಟರ ಮಧ್ಯೆ ನಮ್ಮ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಮಾಡಿ ಅವರನ್ನು ಇವತ್ತು ಇಷ್ಟೊಂದು ಉತ್ತಮ ಫಲಿತಾಂಶ ಬರೋದಕ್ಕೆ ಕಾರಣಕರ್ತರಂದರೆ ನಾನಲ್ಲ, ನಮ್ಮ ಶಿಕ್ಷಕರು. ಅವರು ಮಾಡಿರುವಂಥ ಶ್ರಮ ಇದು. ನಾನು ಸುಮ್ಮನೆ ಹೇಳೋದಷ್ಟೇ, ನಾನು ಹೆಚ್ಚು ಅವರು ಒತ್ತಾಯನೂ ಮಾಡೋದಿಲ್ಲ. ಅವರಿಗೆ ಫುಲ್ ಫ್ರೀಡಮ್ ಕೊಟ್ಟಿದ್ದೀನಿ, ನೀವೇನು ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ನಿಮ್ದು ಏನಿದೆ ನೀವು ಮಾಡ್ಕೊಳ್ಳಿ ಅಷ್ಟೇ, ಬೇರೆ ಇನ್ನೇನು ನಾನು ಕೇಳೋದಿಲ್ಲ ಅವ್ರನ್ನ. ನಮ್ಮ ಶಿಕ್ಷಕರಲ್ಲಿ ಚೆನ್ನಾಗಿ ಮಾಡ್ತಾರೆ. ಅದೇ ರೀತಿಯಾಗಿ ನನಗೆ ನಮಗೆ ಸ್ವಲ್ಪ ಪ್ರಶಾಂತವಾದ ವಾತಾವರಣದಲ್ಲಿ ಏನಾದರೂ ನಮ್ಮ ಶಾಲೆ ಇತ್ತು ಅಂತ ಹೇಳಿದ್ರೆ ಇನ್ನೂ the best ಮಾಡ್ತಿದ್ದೆ ನಾನು ನನ್ನ ಶಾಲೆ. ಅದೊಂದು ಕೊರಗು ನನಗಿದೆ. ನಾನು ಅದಕ್ಕೆ ಇವಾಗ ನಮ್ಗೆ ಅಲ್ಲೆಲ್ಲೋ ಸ್ಟ್ರೈಟ್ ಕಂಪ್ನಿಯವರು ನಮ್ಮ ಪ್ರೈಮರಿ ಶಾಲೆಗೆ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿಕೊಡ್ತಾ ಇದ್ದಾರೆ. ನಾನು ನಮಗೆ ಕೊಟ್ಬಿಡಿ ಹೈಸ್ಕೂಲ್ಗೆ ಅಂತ ಕೇಳ್ತಾ ಇದ್ದೀನಿ. ಯಾಕಂತೇಳಿ ನಮ್ಮಲ್ಲಿ ಸ್ಟ್ರೆಂಗ್ತ್ ಜಾಸ್ತಿ, ನಮಗೆ ಸ್ವಲ್ಪ ಸೈಲೆನ್ಸ್ ಇತ್ತಂದರೆ, ಶಾಂತವಾದ ವಾತಾವರಣ ಇತ್ತು ಅಂದರೆ ಇನ್ನೂ ಒಳ್ಳೆ ಮಕ್ಕಳನ್ನು ತಯಾರು ಮಾಡಬಹುದು ಅನ್ನೋದು ನನ್ನ ಯೋಚನೆ ಇದೆ. ನೋಡೋಣ, ಅದು ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ನಮ್ಮ ರಾಜೇಶ್ವರಿ ಮೇಡಮ್ ಹೇಳ್ದಂಗೆ ಎರಡು ವರ್ಷದೊಳಗೆ ಏನಾದರೂ ಆದರೆ ನನಗೂ ಸಂತೋಷ ಆಗುತ್ತೆ. ಎರಡು ವರ್ಷಕ್ಕೆ ನಾನು ರಿಟೈರ್ಡ್ ಆಗ್ತೀನಿ.